ಬಾಗಲಕೋಟೆ ಜಿಲ್ಲೆಯ ಶಿರೂರು ಪಟ್ಟಣದಲ್ಲಿದ್ದೀವಿ. ಇಲ್ಲಿ ಈ ಮಡ್ಡಿ ಅಂತೇಳಿ ನಾವೇನ್ ಕರಿತೀವಿ, ಅಲ್ಲಿ ಸುತ್ತಮುತ್ತ ಹೊಲ ಏನದಾವು, ಅಲ್ಲಿ ಇವರು ವಿವಿಧ ರೀತಿಯಾದಂತಹ ಬೆಳೆಗಳನ್ನು ಹಾಕ್ತಾರೆ. ತೊಗರಿ, ಈ ಕಬ್ಬು, ಇಂತಹ ಬೆಳೆಗಳಿಗೆ ಇವತ್ತು ಈ ಕಾಡ ಹಂದಿಗಳ ಕಾಟ ತುಂಬಾ ಹೆಚ್ಚಾಗಿರುತ್ತೆ. ಸೊ ಈ ಹಿಂದೆ ಅನೇಕ ವರದಿಗಳನ್ನ KT TV Kannada ಸಹ ಬಿತ್ತಾರ ಮಾಡಿತ್ತು. ಸೊ ಆದ್ರೂ ಸಹ ಯಾವುದೇ ಅಧಿಕಾರಿ ಇತ್ತ ಗಮನ ಹರಿಸಿದ್ದಿಲ್ಲ. ರೈತರು ಹಲವಾರು ಬಾರಿ RFO ಅವರನ್ನ ಅಥವಾ ಬೇರೆ ಬೇರೆ ಅಧಿಕಾರಿಗಳನ್ನ, ಈ ಫಾರೆಸ್ಟ್ ಅಧಿಕಾರಿಗಳನ್ನ ಭೇಟಿಯಾಗುವಂತಹ ಒಂದಿಷ್ಟು ಕೆಲಸಗಳನ್ನ ಮಾಡಿದ್ರು. ಆದ್ರೆ ಯಾವ ಒಬ್ಬ ಅಧಿಕಾರಿ ಇತ್ತ ತಿರುಗಿ ನೋಡುವುದು ವಿಪರ್ಯಾಸ ಅಂತ ಹೇಳ್ಬೋದು. ಈಗ ನಮ್ಮ ಜೊತೆ ರೈತರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಈಗ ರೈತರು ತಾವೆಲ್ಲ ಒಂದಿಷ್ಟು ಬೆಳೆಗಳನ್ನ ಬೆಳೆದಿರ್ತೀರಿ. ಈಗ ಬೆಳೆದ್ರು ಸಹ ನಿಮ್ಮ ಕೈಗೆ ಈ ಬೆಳೆ ಬಂದಿಲ್ಲ ಅನ್ನುವಂಥದ್ದು ಈಗ ಹೇಳ್ರಿ.
ಕೈಗೆ ಬಂದಂಥದ್ದು ಬಾಯಿಗೆ ಬರೋದು ಗುರುಗಳು ಸರ.
ಹೇಳ್ರಿ.
ಈಗ ಅದು ಏನಾಗೈತೆ ಅಂದ್ರೆ ಒಟ್ಟು ಏನು ಮಾಡಿದ್ರು ಎಟ್ಟಂತ ಕೌಂಟ್ರಿ ಸಂಜೆಲಿ ಮುಂಜಾನೆ ಕಾದ್ರೂ ಕೂಡ ನಾಯಿನೂ ಬಡಿತಾವ, ನಮಗೂ ತಿರ್ಕೊಂಡ್ ಬರ್ತಾವ, ಹೊರಕ್ಕೆ ಹೋಗಲ್ದಂಗೆ ಆಗ್ಬಿಡತ್ತೆ ರೀ. ಈಗ ನಮ್ಗೆ ಇದು ಏನು ಪರಿಹಾರ ಅಂತಾರ, ಈಗ 4-5 ವರ್ಷ ಆತ್ ನಾವು ಕೊಡಕತ್ತಿದ್ದ, 4-5 ವರ್ಷ ಆತ್ ನೀವು ಬರಾಕತ್ತೀರಿ, ನಿಮಗಾದ್ರೂ ಬೇಜಾರಾಗಿ ನಾವು ಬರಾಕ್ ಹೋಗಕ.
ಹೌದ್ರಿ. ಹ್ಮ್
ಈಗ ಹೇಳಿದ್ರು ಇದು ಏನು ನಮಗೇನು ಇದು ಇಲ್ರಿ. ಅದಕ್ಕೆ ತಮ್ಮ ನಮ್ಮ ಸುತ್ತದ ಹೊಲಕ್ಕೆ ಏನಾರ ಸ್ವಲ್ಪ ನಮಗೆ ತಾವು ಕಾವು ತಮ್ಮ ಗುಡ್ದಾಗ ತಾವು ತಿರ್ಕೊಲಿ ಬೇಡ ಅನ್ನಂಗಿಲ್ಲ, ನಮ್ಮ ಹೊಲಕ್ಕಾರ ಸೇಫ್ಟಿ ಕೂಡ ಅಂತೇಳಿ ನಾವು ಕೇಳ್ಕೊಂತೀವಿ.
ಹ್ಮ್ ಹ್ಮ್ ಈಗ ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಐತ್ರಿ ಹಂಗಾರೆ?
ಈಗ 4ನೇ ವರ್ಷ ಚಲ್ತೀನಿ ನೋಡಿ ಸರ್.
ಹ್ಮ್ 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 ಹ್ಮ್
ನಾಲ್ಕು ಮೊದಲು ಇದ್ರು ರೀ, ಮೊದಲು ಮತ್ತೆ ನಿಮ್ಗೆ ನಮ್ಗೆ ಏನು ಇದು ಇದ್ದಿಲ್ಲ.
ಹ್ಮ್ ಹ್ಮ್
ಈಗ ಏನೋ ಒಂದು ಒಬ್ರು ಬಂದ್ರು ಅವ್ರ ಕೈಲಿ ಹಿಂಗೆ ಹಿಂಗೆ ಅಂತೇಳಿ ಎಲ್ಲ ಮತ್ತೆ ಬರ್ದು ಎಲ್ಲ ಕೊಟ್ಟಿವ್ರಿ,
ಹ್ಮ್ ಈಗ RFO ಅವ್ರಿಗೆ ಅವರೆಲ್ಲ ಲೆಟರ್ ಗಿಟರ್ ಎಲ್ಲ ಕೊಟ್ರಿ ನೀವು?
ಎಲ್ಲ ಕೊಟ್ಟಿವ್ರಿ. ಮೊದಲು ಹೋಗ್ಯಾವ್ರಿ ಲೆಟ್ರ್ ಹೋಗಿ ಯಾರೇ ಮತ್ತು ಆಫೀಸಿಗೆ ಹೋಗಿ ಕೊಟ್ಟು ಬಂದಿವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ಎಷ್ಟು ಒಂದು ಮತ್ತು ಗಿರ್ಜಾ ಚೇರ್ಮನ್ರು ಇದ್ರಿ ಅವರು, ನಮ್ಮ ಸುತ್ತಮುತ್ತ ಎಲ್ಲರೂ ಹೊಸರು ಕೂಡಿ ಕೊಟ್ಟಿವ್ರಿ.
ಹ್ಞೂ ಹ್ಞೂ
ಇದನ್ನು ಕೊಟ್ಟರು ಕೂಡ ನಮಗೇನು ಅನುಮತಿನೇ ಕೊಟ್ಟಿಲ್ರಿ ಅವರು.
ಹ್ಮ್ ಹ್ಮ್ ಹ್ಮ್
ನಮಗೆ ಪರಿಹಾರ ಬೇಕಾಗಿಲ್ರಿ.
ಹ್ಞೂ
ಬಟ್ ನಮ್ಗೆ ಇಲ್ಲ ತಮ್ಮ ಮಾಲ ತಮ್ಮ ಏನು ಕಾವದಾವಲ್ಲ ಅವು ಕರಾರಲ್ಲಿ ಮರಿಯರಲ್ಲಿ ಅವು ಏನೇ ತಮ್ಮ ಹಂದಿ ಅದಾವಂದ್ರ ಅಡಿ ಪ್ರಾಣಿ ಅದಾವ ತಮ್ಮ ಹಕ್ಪಂದಿ ಒಳಗೆ ಹಾಕೊಲಿ, ನಮಗೆ ಚಪ್ಪಲಿ ಕೊಡೋಣ.
ಓಹೋ.
ಯಾಕೆ ಹುಡುಗರು ಉಪ್ಪಡಿ ಬರ್ತಿರ್ತಾವ, ನಾವು ರಾತ್ರಿ ಬರ್ತಿರ್ತೀವಿ, ಬಂದು ಬಡ್ದ್ರ ಏನಾಕತ್ತೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗೋಲ್ಲ.
ಹ್ಮ್ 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 ಹ್ಮ್
ಈಗ ನಮ್ಮ ಒಂದು ಯಾ ನಾಯಿ ಸತ್ತವ, ನಾಯಿ ಬಡ್ದಾವ, ಈಗ ನಮಗೂ ಮನುಷ್ಯರು ತಿರ್ಕೊಂಡು ಬರ್ತಾವ.
ಹ್ಮ್ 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 ಹ್ಮ್
ಮತ್ತು ಅದಕ್ಕೇನು ಈಗ ನಾ ಜನ್ಮಕ್ಕೆ ಅಪಾಯ ಐತೆ ನಮಗೆ.
ಓಕೆ. ಇಲ್ಲಿ ನೋಡ್ರಿ ತೆಗ್ಗ ಅದಾವಲ್ರಿ ಈಗ ಅಣ್ಣ, ಇಲ್ಲಿ ತೆಗ್ಗ ಈಗೆಲ್ಲ ಈ ಹಂದಿಗಳನ್ನ ತೋಡಿದ್ರಿ ಇವೆಲ್ಲ.
ಹಂದಿನ ರೀ, ಹಂದಿ ಗುದ್ದಿ ಗುದ್ದಿ ಬೀಳ್ತಾವ್ರಿ.
ಹಾ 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 ಹ್ಮ್ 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 ಹ್ಞೂ ಹ್ಞೂ ಹ್ಮ್ ಹ್ಮ್
ನಾವು ಮಳೆ ಆತಂದ್ರಿ ಸರ, ಈ ನಮ್ಮನಿ ಮಳೆ ಆತಂದ್ರಿ ಈ ನಮ್ಮನಿ ಗುತ್ತಾವ್ರಿ. ಒಟ್ಟು ಲುಕ್ಸಾನ್ ಪೀಕ್ ಬಂದಿದ್ದೆಲ್ಲ ಕಬ್ಬ ಕೈ ಬಂದಿದ್ದು ಬಾಯಿ ಬರ್ಲ್ದಂಗೆ ಆಗೈತಿ.
ಓಹೋ.
ಇದ್ರಾಗ ಏನಂತ ನಾವು ಈಗ ಸಾಲ ಸಮುದಾಯ ಮಾಡಿ ಹಾಕಿರ್ತೀವಿ ಸರ ಪೀಕ್, ಇದ್ರಾಗ ಏನು ತೊಗೊಂಡು ಲಾಭ?
ಹ್ಞೂ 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 ಆ ಕಡೆ ನೋಡ್ರಿ. ಹ್ಞೂ
ಈಗ ನಾವು ಇದ್ರಾಗ ಏನು ತೊಗೊಂಡು ಲಾಭ ಹಿಂಗಾಗೈತ್ರಿ.
ಹ್ಮ್ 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 ಈಗ ಒಟ್ಟ ಎಷ್ಟು ಎಕರೆ ಹೊಲ ಇರುತ್ತೆ?
ಇದು ಲಾಭ ಪರಿಹಾರ ಅನ್ನೋದು ಬ್ಯಾಡ ನಮಗೆ. ಇದು ಒಟ್ಟು 4 ಎಕರೆ 23 ಗುಂಟೆ ರೀ.
ಈಗ ಏನು ಹಾಕಿರಿ ಅದ್ರೊಳಗ?
ಇದು ಒಟ್ಟು ಕಬ್ಬು ಐತಿ ಸರ, ಕಬ್ಬು ಐತ್ರಿ.
ಕಬ್ಬ. ಹ್ಞೂ
ಮತ್ತು ಆಚೆ ಕಡೆ ಲವಣಿ ಮಾಡಿವ್ರು ರೊಕ್ಕ ಹಾಕಿ ಅವನ್ನ ತೊಗರಿ ನೋಡ್ಬರ್ರಿ, ನಮ್ಮ ಮಾವಾರ್ದು ಒಟ್ಟು ತೊಗರಿ ಬಡ್ದು ಬಿಟ್ಟಾವ ಗುದ್ದಿ ಗುದ್ದಿ ಇದ್ದಿ.
ಹ್ಞೂ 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 ಹ್ಞೂ
ಮತ್ತು ನಿನ್ನೇನು ಹಾಕ್ಯಾರ್ರಿ, ಮಾನ್ಯ ಗುದ್ದಾವು ಸಾಲೇರಿಗೆ ಹೆಂಗ ತಿಂದಾವು ಹಾಗೈತೆ ಮತ್ತೆ ಹಾಕಿವಿ, ಮತ್ತೆ ತಿಂದಾವು, ಹಿಂಗಾಗ್ಬಿಟ್ಟತಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಏನು ಅನ್ನೋದು ಮತ್ತು ತಾವು ಬಂದು ಏನು ದಾರಿ ತೋರಿಸ್ತಾರ ತೋರಿಸ್ಲಿ ಅಂತ ಎಷ್ಟ ಕೇಳ್ಕೊದ್ರಿ.
ಹ್ಮ್ ಹ್ಮ್. ಇವತ್ತು ರೈತ ಬೆಳೆದಂತಹ ಬೆಳೆಗೆ ಒಂದು ನಿಟ್ಟಿನಲ್ಲಿ ಬೆಲೆ ಇಲ್ಲ, ಆದ್ರೆ ನಂತರ ರೈತರ ಬೆಳೆಯುವಂತಹ ಬೆಳೆ ಏನಿದೆ ಅದಕ್ಕೆ ರಕ್ಷಣೆ ಇಲ್ಲ. ಈ ಒಂದು ಫಾರೆಸ್ಟ್ ಹತ್ತಿರ ಇರುವಂತಹ ಈ ಹೊಲಗಳೇನಿದಾವಲ್ಲ ಇವುಗಳಿಗೆ ನಿಜಕ್ಕೂ ರಕ್ಷಣೆ ಇಲ್ಲದೆ ಇರುವಂತದ್ದು. ಇಲ್ಲಿ ಹಂದಿಗಳ ಕಾಟ ತುಂಬಾನೇ ಇರುವಂತದ್ದು. ಈಗ ರೈತರು ತಮ್ಮ ಒಂದು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಕಳೆದ 3-4 ವರ್ಷಗಳಿಂದ ಏನು ಬೆಳೆಯನ್ನ ಬೆಳೀತಾ ಇದ್ದಾರೆ, ಅವು ಯಾವೂ ಸಹ ನಮ್ಗೆ ಕೈಗೆ ಹತ್ತಿಲ್ಲ ಅನ್ನುವಂತಹ ಒಂದು ವಿಷಾದಕರ ಸಂಗತಿಯನ್ನ ರೈತ ಹೊರ ಹಾಕ್ತಿರುವಂತದ್ದು. ಇಲ್ಲಿ ಸುಮಾರು ಹೊಲಗಳಲ್ಲಿ ಇದೇ ರೀತಿ ಒಂದು ಹಂದಿಯ ಕಾಟಗಳು ಇರುವಂತದ್ದು. ಈಗ ನೀವು ಇಲ್ಲಿ ನೋಡ್ತಿರ್ಬೋದು ತಗ್ಗು ಗುಂಡಿಗಳು ಎಷ್ಟು ಬಿದ್ದಿವೆ ಅಂತ ಹೇಳಿ. ಇಲ್ಲಿ ಹಂದಿಗಳು ರೈತ ಸಾಕಿರುವಂತಹ ನಾಯಿಗಳನ್ನು ಸಹ ಅವು ಬಡಿದು ಕೊಲ್ಲುವಂತಹ ಕೆಲಸವನ್ನ ಮಾಡ್ತವೆ. ಹಾಗೆ ಇಲ್ಲಿ ಮಕ್ಕಳು, ಮರಿ ಮತ್ತು ಮುದುಕರು ಇಲ್ಲಿ ಹೊಲಗಳಿಗೆ ಬರ್ತಾರೆ, ಅವರುಗಳನ್ನ ಸಹ ಅವು ಹಿಮ್ಮೆಟ್ಟಿಸುವಂತಹ ಕೆಲಸವನ್ನ ಹಂದಿಗಳು ಮಾಡ್ತವೆ. ಹೀಗಾಗಿ ರೈತರು ಎಲ್ಲೋ ಒಂದ್ ಕಡೆ ತಮ್ಮ ಹೊಲಗಳಿಗೆ ಹೋಗಕ್ಕೆ ಹಿಂಜರಿತಾರೆ. ಸೊ ಇದನ್ನೆಲ್ಲ ತಾವು ಅಧಿಕಾರಿಗಳು ನೋಡಿದಾಗ ಇಲ್ಲಿ ಒಂದಿಷ್ಟು ಭೇಟಿ ಕೊಡಬೇಕು, ರೈತರಿಗೆ ಸಾಂತ್ವನವನ್ನ ಹೇಳುವಂತಹ ಕೆಲಸದ ಜೊತೆಗೆ ಅವರಿಗೆ ಒಂದು ಪರಿಹಾರವನ್ನ ಒದಗಿಸುವಂತಹ ಕಾರ್ಯ ಮಾಡಬೇಕಾಗಿದೆ. ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಮತ್ತೆ ಇಲ್ಲಿನ RFO ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ರೈತರು ಇಲ್ಲಿ ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿನ ಘಾಟ್ಗಳು ಏನ್ ಮಾಡ್ತಾ ಇದ್ದಾರೆ, ಏನು ಸಮಜಾಯಿಷಿಯನ್ನ ನೀಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಇವತ್ತು ರೈತರಲ್ಲಿ ಕಾಡ್ತಾ ಇದೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಶಿರೂರು ಭಾಗದ ರೈತರಿಗೆ ಒಂದಿಷ್ಟು ನೆರವಾಗ್ಲಿ ಅಂತ ಹೇಳಿ ನಮ್ಮ ಕೇಳ್ಕೊಳ್ತಾ ಇದ್ದೇವೆ. ಮತ್ತೊಂದು ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಒಂದೇ ಮಾತರ.